ಭಾರತೀಯ ಅಂಚೆ ಇಲಾಖೆ ಆನ್ಲೈನ್ ಮೂಲಕ ಗ್ರಾಹಕರಿಗೆ ಹಲವು ಸೇವೆಗಳನ್ನು ನೀಡಲು ಮುಂದಾಗಿದ್ದು, ಪ್ರಾಯೋಗಿಕವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾಳೆಯಿಂದ ಹೊಸ ತಂತ್ರಾಂಶ ವ್ಯವಸ್ಥೆ ಜಾರಿಗೆ ಬರಲಿದೆ. ಹೊಸ ತಂತ್ರಾಂಶದ ಮೂಲಕ ಪತ್ರಗಳ ರವಾನೆ, ಡಿಜಿಪಿನ್, ಬುಕ್ಕಿಂಗ್ ಸೇರಿದಂತೆ ವಿವಿಧ ಸೇವೆಗಳನ್ನು ಆನ್ಲೈನ್ ಮೂಲಕವೇ ಗ್ರಾಹಕರಿಗೆ ನೀಡಲು ಉದ್ದೇಶಿಸಲಾಗಿದೆ. ಇದಕ್ಕಾಗಿ ಹಲವು ಸಿಬ್ಬಂದಿಗೆ ತರಬೇತಿ ನೀಡಲಾಗಿದೆ. ದೂರದರ್ಶನದೊಂದಿಗೆ ಗ್ರಾಹಕರಾದ ಲಕ್ಷ್ಮೀ ನಾಗೇಶ ಗುಳೇದಗುಡ್ಡ, ಅಂಚೆ ಇಲಾಖೆ ಹೊಸ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಗ್ರಾಹಕರಿಗೆ ಸೇವೆ ನೀಡುತ್ತಿರುವುದು ಉತ್ತಮ ಬೆಳವಣಿಗೆ ಎಂದರು.
ಆಯ್ಕೆ ಮಾಡಿದ ನಮ್ ಬಾಗಲಕೋಟಿಂದ ಅದಿನಂತ ಬಹಳ ಹೆಮ್ಮೆ ಆಗತ್ತ. ಹಿಂಗ ಹೊಸ ಹೊಸ ತಂತ್ರಜ್ಞಾನಗಳು ಬೆಳೀಲಿ ಅಂತ ಹೇಳಿ.
ಗ್ರಾಹಕ ನರಸಿಂಹ ಕುಲಕರ್ಣಿ, ಅಂಚೆ ಇಲಾಖೆ ಡಿಜಿಟಲ್ ಸ್ವರೂಪ ಪಡೆದುಕೊಳ್ಳುತ್ತಿರುವುದರಿಂದ ಗ್ರಾಹಕರಿಗೆ ಸುಲಭವಾಗಿ ವಿವಿಧ ಸೌಲಭ್ಯಗಳು ದೊರೆಯಲಿವೆ. ಜನರು ಕೂಡ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ತೊಡಗಿಸ್ಕೊಳ್ತಿದ್ದಾರೆ. ಆ ರಿಯಲ್ ಟೈಮ್ ಅಲ್ಲಿ ಆ, ಎಲ್ಲಾ ಮಾಹಿತಿಗಳನ್ನ ನಿಮ್ಮ ಮೊಬೈಲ್ ನಲ್ಲಿ ಮತ್ತು ನಿಮ್ಮ ಬೆರಳ ಅಂಚಿನಲ್ಲಿ ತಂದುಕೊಡುವಂತ ಒಂದು ಸಂದರ್ಭನ ಪೋಸ್ಟ್ ಆಫೀಸ್ ದವ್ರು ತಂದ್ಕೊಟ್ಟಿರೋದು ಬಹಳ ಹೆಮ್ಮೆಯ ವಿಷಯ.
ಅಭಿವೃದ್ಧಿ ಅಧಿಕಾರಿ ಹನುಮಂತ ಹುಗಾರ, ಅಂಚೆ ಇಲಾಖೆ ಆಧುನಿಕ ತಂತ್ರಾಂಶಗಳನ್ನು ಅಳವಡಿಸಿಕೊಂಡು ಗ್ರಾಹಕರಿಗೆ ವಿವಿಧ ಸೇವೆಗಳನ್ನು ನೀಡಲು ಮುಂದಾಗಿದೆ. ಈಗಾಗಲೇ ಅಂಚೆ ಸಿಬ್ಬಂದಿಗಳಿಗೆ ತರಬೇತಿಯನ್ನೂ ನೀಡಲಾಗಿದೆ ಎಂದು ತಿಳಿಸಿದರು.
ಸಹ ಯುಟಿಲೈಸ್ ಮಾಡ್ಕೋಬಹುದು. ಆ ತರನಾಗಿ ಸಾರ್ವಜನಿಕರಿಗೆ ಬೇಕಾದಂತಹ ಸೇವೆಗಳನ್ನ ನಾವು ಅತಿ ಅತ್ಯಾಧುನಿಕ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಈ ಸರ್ವಿಸ್ ಅನ್ನ ನೀಡಲಿಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ ಸರ್.
ವಿಭಾಗೀಯ ತರಬೇತುದಾರ ಮಂಜುನಾಥ್ ಗದ್ದಿಗೌಡರ್, ಹದಿನೈದು ತಂಡಗಳಲ್ಲಿ ಏಳ್ನೂರ ಮೂವತ್ತೆರಡು ಮಂದಿಗೆ ಹೊಸ ತಂತ್ರಾಂಶಗಳ ಕುರಿತು ತರಬೇತಿ ನೀಡಲಾಗಿದೆ ಎಂದು ಮಾಹಿತಿ ನೀಡಿದರು.
ರೋಲ್ಔಟ್ ಸಂಬಂಧಪಟ್ಟಿದ್ದೆಲ್ಲ ಒಂದು ಟ್ರೈನಿಂಗ್ ಮೂರು ದಿನಗಳ ಕಾರ್ಯಾಗಾರ ಎಲ್ಲ ಒಂದು ಏರ್ಪಡಿಸಿ ಎಲ್ಲ ಒಂದು ನಮ್ಮ ಸಿಬ್ಬಂದಿ ವರ್ಗಕ್ಕೆ ಒಂದು ಏಳ್ನೂರ ಮೂವತ್ತೆರಡು ಸಿಬ್ಬಂದಿ ವರ್ಗಕ್ಕೆ ಒಂದು ಟ್ರೈನಿಂಗ್ ಅನ್ನು ಎಲ್ಲ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ.
ಜಿಲ್ಲಾ ಅಂಚೆ ಅಧೀಕ್ಷಕ ಎಚ್ಬಿ ಹಸಬಿ, ಹೊಸ ತಂತ್ರಾಂಶಗಳ ಬಳಕೆಗೆ ರಾಜ್ಯದಲ್ಲಿ ಮೈಸೂರು ಮತ್ತು ಬಾಗಲಕೋಟೆ ಅಂಚೆ ಕಚೇರಿಗಳನ್ನು ಆಯ್ಕೆ ಮಾಡಿದ್ದು, ನಾಳೆ ಬಾಗಲಕೋಟೆಯಲ್ಲಿ ಹೊಸ ತಂತ್ರಾಂಶ ಅಳವಡಿಕೆ ವ್ಯವಸ್ಥೆ ಜಾರಿಗೊಳಿಸಲಾಗುತ್ತಿದೆ. ಜಿಲ್ಲೆಯಾದ್ಯಂತ ನಗರ, ಗ್ರಾಮೀಣ ಪ್ರದೇಶ ಸೇರಿದಂತೆ ನಲವತ್ತಾರು ಅಂಚೆ ಕಚೇರಿಗಳಲ್ಲಿ ಸೌಲಭ್ಯ ದೊರೆಯಲಿದೆ. ಎಲ್ಲ ಕಚೇರಿಗಳು ಗಣಕೀಕರಣಗೊಂಡಿದ್ದು ಸೌಲಭ್ಯ ಜಾರಿಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ವಿವರಿಸಿದರು.